ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳ ದಿವಸಗಳ ನಂತರ ವಿಡಿಯೋವನ್ನು ಅಪ್ಲೋಡ್ ಮಾಡಾಕತ್ತೀನಿ. ಏಕೆಂದ್ರೆ ಸ್ವಲ್ಪ ಮನೆ ಕೆಲಸದೊಳಗೆ ತುಂಬಾ ಬ್ಯುಸಿ ಆಗಿರೋದ್ರಿಂದ ವಿಡಿಯೋ ಮಾಡಿದ್ರೂ ಕೂಡ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಆಗಾಕತ್ತಿದ್ದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಯಿತು. ಇವತ್ತು ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಐತಿ. ಮೊದಲಿಗೆ ಸ್ಟಾರ್ಟಿಂಗಲ್ಲೇ ನೋಡಿರ್ಬೇಕು, ನನ್ನ ಮಗ ನನಗೆ ಚಾಕ್ಲೇಟ್ ತಿನ್ಸಾಕತ್ತಿದ್ದು. ಅದು ರಾತ್ರಿ ಹನ್ನೆರಡು ಗಂಟೆಗೆ ಮಾಡಿದಂಥ ವಿಡಿಯೋ ಅದು. ಇವತ್ತು ನನ್ನ ಹುಟ್ಟಿದ ಹಬ್ಬ, ಅದಕ್ಕೋಸ್ಕರ ನನ್ನ ಮಗ ಮತ್ತು ನಮ್ಮ ಮನೆಯವರು ಚಾಕ್ಲೇಟ್ ತಿನ್ನಿಸಿ ವಿಶ್ ಮಾಡಿದರು ರಾತ್ರಿನೇ. ಅದಾದಮೇಲೆ ಬೆಳಿಗ್ಗೆ ಇಡ್ಲಿ ಮಾಡಿದ್ವಿ. ಹುಡುಗರು ಸ್ಕೂಲಿಗೆ ಇಡ್ಲಿ ತಿಂದು ಮತ್ತು ಡಬ್ಬಿ ಅದು ಕಟ್ಕೊಂಡು ಸ್ಕೂಲಿಗೆ ಹೊಂಟಾರ. ಹಾಗೆ ನಾನು ಮೊದಲಿನ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸೀನಿ, ಬಟ್ಟೆಗಳನ್ನೆಲ್ಲ ಮನೆಯಾಗೆ ತಂದು ಇಟ್ಟಿವಿ. ಬಟ್ಟೆ ಶಾಪ್ ಇತ್ತು, ಅದನ್ನೆಲ್ಲ ತೊಗೊಂಡು ಮನೆ ಮನೆಗೆ ಇಟ್ಟಿವಿ. ಇದರಿಂದಾಗಿ ಹೆಚ್ಚು ಗಿರಾಕಿ ಬರೋದರಿಂದನೂ ಕೂಡ ನನಗೆ ವಿಡಿಯೋಸ್ಗಳನ್ನು ಮಾಡೋದಕ್ಕಾಗಲೇ ಇಲ್ಲ. ಇವತ್ತು ನಮ್ಮ ಮನೆ ಒಳಗೆ ಬರ್ತ್ಡೇ ಸ್ಪೆಷಲ್ ರಸಗುಲ್ಲ ರೆಡಿ ಆಗತ್ತಾವು. ನನಗೆ ರಸಗುಲ್ಲ ಅಂದ್ರೆ ಭಾಳ ಇಷ್ಟ, ಅದಕ್ಕೋಸ್ಕರ ಮನೆಯೊಳಗೆ ಮಾಡಾಕ್ತಾಳೆ ನಮ್ಮ ತಂಗಿ ಅಥವಾ ನನ್ನ ಕೋ ಸಿಸ್ಟರ. ಈ ಸರ್ತಿ ಮನೆಯೊಳಗನೆ ರಸಗುಲ್ಲ ರೆಡಿ ಆಗ್ತಾವು, ಇಲ್ಲಾಂದರೆ ಎಮ್ ಟಿ ಆರ್ದು ಒಂದು ಬಾಕ್ಸ್ ಬರ್ತಿತ್ತು. ಈ ಸರ್ತಿನೇ ಎಲ್ಲರಿಗೂ ತಿಂದಂಗೆ ಆಗಂಗಿಲ್ಲ ಅಂಥೇಳಿ ಮನೆಯೊಳಗೆ ಮಾಡಾಕತ್ತೀವಿ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಮನೆಯೊಳಗೆ ಪನ್ನೀರ್ ಹೆಂಗೆ ರೆಡಿ ಮಾಡೋದಂತ ಗೊತ್ತೇ ಇರ್ತೈತಿ. ಅದೇ ರೀತಿಯಾಗಿ ಪನ್ನೀರ್ ರೆಡಿ ಮಾಡ್ಕೊಂಡಾರ. ಮೊದಲಿಗೆ ಎರಡು ಲೀಟ್ರ್ನಷ್ಟು ಹಾಲು ತೊಗೊಂಡಿದ್ರು. ಅದನ್ನು ಚೆಂದಾಗಿ ಕಾಯಿಸಿ ಅದರೊಳಗೆ ಒಂದು ಒಂದರಷ್ಟು ಒಂದು ಪೂರ್ತಿ ಲಿಂಬೆಹಣ್ಣು ಹಿಂಡಿಬಿಟ್ಟು ಪನ್ನೀರ್ ಒಡಿಸ್ಕೊಂಡು ಹಾಲನ್ನು ಒಡಿಸಿ ಪನ್ನೀರ್ ಮಾಡ್ಯಾರ. ಅದರೊಳಗಿರುವಂತಹ ನೀರಿನ ಅಂಶವನ್ನು ಒಂದು ಬಿಳಿ ಬಟ್ಟೆ ಒಳಗೆ ಚೆಂದಾಗೆ ಎಲ್ಲ ಸೋಸಿ ತೆಗೆದು ಒತ್ತಿಗೆ ಕಟ್ಟಿಡ್ಬೇಕು ನೋಡ್ರಿ. ಪೂರ್ತಿ ಚೆಂದಾಗೆ ಒತ್ತಿಗೆ ಗಂಟು ಹಾಕಿ ಕಟ್ಟಿಡಬೇಕು. ನೀರೆಲ್ಲ ಜಾನ್ಬೇಕು ಪನ್ನೀರ್ ಒಳಗಿಂದು. ನೀರೆಲ್ಲ ಜಾನಿದಾದ್ಮೇಲೆ ಗಟ್ಟಿಗೆ ಆಗಿರ್ತೈತೆ ನೋಡ್ರಿ. ಅದನ್ನು ಒಂದು ತಾಟ್ ಒಳಗೆ ಹಾಕ್ಕೊಂಡು ಚೆಂದಾಗಿ ಈಗ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ನಾದಬೇಕು. ಯಾವುದೇ ಗಂಟು ಇರಲಾರ್ದೇ ನೀಟಾಗಿ ನಾದ್ಕೋಬೇಕು. ಬರೀ ಪನ್ನೀರ್ ಒಂದೇ, ಮತ್ತೇನು ಹಾಕಿಲ್ಲ ಅದ್ರೊಳಗೆ. ಚೆಂದಾಗೆ ನಾದಿದ್ವಿ ಅಂದ್ರೆ ಈ ರೀತಿ ರೌಂಡ್ ಮಾಡಿದಾಗ ಯಾವುದೇ ರೀತಿಯಾದ ಸೀಳು ಕಂಡು ಬರೋಂಗಿಲ್ಲ. ಇಲ್ಲಾಂದರೆ ಪನ್ನೀರ್ದು ಲಡ್ಡು ಏನಿರ್ತಾವಲ್ಲ ಒಡೆದು ಹೋಗ್ತಾವು, ನೀರಿನೊಳಗೆ ಹಾಕಿದಾಗ ಒಡೆದು ಹೋಗ್ತಾವೆ. ಇದ್ರೊಳಗೆ ಮೇನ್ ಕೆಲಸನೇ ಚೆಂದಾಗೆ ನಾದ್ಕೊಳ್ಳೋದು ನೋಡ್ರಿ. ಚೆಂದಾಗೆ ನಾದ್ಕೊಂಡ್ರೆ ಚೆಂದಾಗೆ ಉಂಡೆ ಬರ್ತಾವು ನೋಡ್ರಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆಂದಾಗಿ ನಾದ್ಕೊಂಡಿದ್ರು. ಪೂರ್ತಿ ವಿಡಿಯೋದೊಳಗೆ ತೋರ್ಸೋಕ್ಕಾಗಿಲ್ಲ.
ಅದರೊಳಗಿರುವಂತಹ ಗಂಟುಗಳೆಲ್ಲ ಒಡೆದು ಚೆಂದಾಗೆ ಮೆತ್ತಗಾಗಬೇಕು. ಚೆಂದಾಗೆ ನಾದದಾದ್ಮೇಲೆ ಈ ರೀತಿ ರೌಂಡ್ ರೌಂಡಾಗಿ ಬಾಲ್ಸ್ಗಳನ್ನು ರೆಡಿ ಮಾಡ್ಕೋಬೇಕು. ಎರಡು ಲೀಟ್ರ್ ಹಾಲಿನಲ್ಲಿ ಮೂವತ್ತೈದರಿಂದ ನಲವತ್ತು ಈ ರೀತಿಯಾದಂತಹ ರಸಗುಲ್ಲಗಳನ್ನು ರೆಡಿ ಮಾಡ್ಬೋದು. ಅದೇ ನಾವು ಹೊರಗಡೆಯಿಂದ ಎಮ್ ಟಿ ಆರ್ ಅಥವಾ ಬೇರೆ ಕಂಪ್ನಿ ಯಾವ್ದಾರ ರಸಗುಲ್ಲ ತಂದ್ವಿ ಅಂತಂದ್ರೆ ನೂರ ನಲ್ವತ್ತಕ್ಕೆ ಒಂದು ಹತ್ತು ಪೀಸ್ ಅಷ್ಟೇ ಸಿಗ್ತಾವು. ಈಗ ಒಂದು ಪಾತ್ರೆ ಒಳಗೆ, ಕಡಾಯಿ ಒಳಗೆ ಅಥವಾ ಒಂದು ಸ್ಟೀಲಿನ ಬಗೋಣಿ ತಗೋರಿ, ಯಾವುದಾದ್ರೂ ತಗೊಂಡು ಒಂದು ಅರ್ಧ ಕಿಲೋದಷ್ಟು ಸಕ್ಕರೆ ಹಾಕ್ಕೊಂಡೈತಿ. ಈಗ ಸಕ್ಕರೆ ರಸ ಏನು ಮಾಡ್ಕೊತೀವಲ್ಲ ಅದು ಪೂರ್ತಿ ಗಟ್ಟಿನೂ ಇರಬಾರ್ದು, ಗುಲಾಬ್ ಜಾಮೂನ್ ಪಾಕದ ಥರ ಪೂರ್ತಿ ತಿಳಿನೂ ಆಗಿರಬಾರ್ದು. ಮೀಡಿಯಮ್ ಅಳತೆಯಲ್ಲಿ ಈ ರಸವನ್ನು ನಾವು ರೆಡಿ ಮಾಡ್ಕೋಬೇಕು, ಸಕ್ಕರೆ ರಸವನ್ನು. ಒಂದು ಅರ್ಧ ಕಿಲೋದಷ್ಟು ಸಕ್ಕರೆಗೆ ಒಂದು ಚರಿಗೆ ಅಷ್ಟು ನೀರು ಹಾಕ್ಕೊಂಡೈತಿ, ಇಷ್ಟಾದರೆ ಸಾಕು. ಅದರೊಳಗೆ ರಸಗುಲ್ಲ ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅವು ಚೆಂದಾಗೆ ತೇಲ್ಬೇಕು, ಆ ರೀತಿಯಲ್ಲಿ ನೀರನ್ನು ಹಾಕೋರಿ. ಮತ್ತು ಸಕ್ಕರೆ ಪಾಕನೂ ಕೂಡ ಸಿಹಿ ಅಂಶ ಕೂಡ ಪೂರ್ತಿ ಸಿಹಿನೂ ಬೇಡ, ಪೂರ್ತಿ ಸಪ್ಪಗೂ ಬೇಡ, ಮೀಡಿಯಮ್ ರೀತಿಯಲ್ಲಿ ನಾವು ಸಕ್ಕರೆ ಹಾಕೋಬೇಕು. ನೋಡಿರಿ, ಈ ರೀತಿಯಾಗಿ ಎಲ್ಲ ಪನ್ನೀರನ್ನು ಚೆಂದಾಗೆ ನಾದ್ಕೊಂಡು ಲಡ್ಡುಗಳನ್ನಾಗಿ ಮಾಡ್ಕೋಬೇಕು. ಈಗ ಪಾಕ ಚೆಂದಾಗೆ ಕುದಿಬೇಕು ನೋಡ್ರಿ, ಅಲ್ಲಿ ತನಕನೂ ಉಳ್ಕಿದ್ದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಭಾಳ ಈಸಿ ಸ್ಟೆಪ್ಸ್ಗಳಲ್ಲಿ ಈ ರಸಗುಲ್ಲವನ್ನು ರೆಡಿ ಮಾಡ್ಬೋದು. ಇದು ಪನ್ನೀರ್ ಏನು ರೆಡಿ ಮಾಡಿಕೊಂಡು ನಾದ್ಕೊತೀವಲ್ಲ ಅದೇ ಮೇನ್ ಕೆಲಸ ನೋಡ್ರಿ. ಇದ್ರೊಳಗೆ ಪನ್ನೀರ್ ಸರಿಯಾಗಿ ಬಂತು ಅಂದ್ರೆ ಆರಾಮಾಗಿ ನೀವು ಮನೆಯಲ್ಲಿನೇ ರಸಗುಲ್ಲ ಮಾಡ್ಬೋದು. ಇದೇ ಇದೇ ರೀತಿಯಾಗಿ ರಸಮಲಾಯಿ ಕೂಡ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋಸ್ಗಳಲ್ಲೂ ಕೂಡ ಅದನ್ನು ತೋರಿಸ್ಕೊಡ್ತೀನಿ, ರಸಮಲಾಯಿಯನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಬೋದು ಅಂತೇಳಿ. ನೋಡ್ರಿ, ಚೆಂದಾಗೆ ಪಾಕ ಕುದಿಯಾಗ್ತೈತಿ. ಕುದಿಯುತ್ತಿರುವಂತಹ ಪಾಕದೊಳಗೀಗ ರೆಡಿ ಮಾಡ್ಕೊಂಡಿರುವಂತಹ ಪನ್ನೀರ್ನ ಲಡ್ಡುಗಳನ್ನು ಹಾಕ್ಕೊಳ್ಳೋಣ. ಬೇರೆ ಏನೂ ಸೇರಿಸಿಲ್ಲ, ಯಾವುದು ಮೈದಾ ಹಿಟ್ಟು ಸೇರಿಸಿಲ್ಲ, ಏನಿಲ್ಲ. ಕೆಲವೊಬ್ಬರು ಮೈದಾ ಹಿಟ್ಟು ಸೇರಿಸಿನೂ ಕೂಡ ಈ ರೀತಿಯಾಗಿ ಮಾಡ್ತಾರೆ. ಆದ್ರೆ ಬರೇ ಪನ್ನೀರಿಂದ ಮಾಡೋದ್ರಿಂದನೇ ರಸಗುಲ್ಲ ಟೇಸ್ಟಾಗಿ ಬರ್ತಾವು, ಇಲ್ಲಾಂದ್ರೆ ಬಿರುಸಾಗಿಬಿಡ್ತಾವು ರಸಗುಲ್ಲಗಳು. ಅದಕ್ಕೋಸ್ಕರ ಪನ್ನೀರ್ ಒಂದೇ ಬಳಸ್ರಿ, ಮತ್ತೇನು ಯಾವುದೇ ಮೈದಾ ಹಿಟ್ಟ ಏನೂ ಹಾಕೋಬೇಡ್ರಿ. ನೋಡಿರಿ, ಇವು ಸೈಜ್ ಒಳಗೆ ಆಮೇಲೆ ಚೆಂದಾಗೆ ನೀರು ಹಿಂಗ್ಕೊಂಡ್ಮೇಲೆ ಯಾವ ರೀತಿ ದೊಡ್ಡ ಸೈಜಲ್ಲಿ ಕಾಣಿಸ್ತಾವ ಅಂಥೇಳಿ ಮುಂದೆ ತೋರಿಸ್ತೀನಿ. ಈಗ ಉಂಡಿಗಳು ಏನು ಪನ್ನೀರ್ ಉಂಡಿಗಳು ಸಣ್ಣ ಸೈಜಲ್ಲಿ ಅದಾವಲ್ಲ, ನೀರು ಹಿಂಗ್ಕೊಂಡಾದ್ಮೇಲೆ ಆಮೇಲೆ ಸೈಜ್ ಒಳಗೂ ಕೂಡ ದೊಡ್ಡ ಆಗ್ತಾವು. ಸಕ್ಕರೆ ನೀರೊಳಗೆ ಚೆಂದಾಗೆ ಕುದಿಬೇಕು ನೋಡ್ರಿ, ಪನ್ನೀರ್ನ ಉಂಡೆಗಳು ಚೆಂದಾಗೆ ಕುದಿಬೇಕು. ಅಂದಾಗ ರಸಗುಲ್ಲ ಪೂರ್ತಿಯಾಗಿ ಚೆಂದಾಗೆ ರೆಡಿ ಆಗ್ತಾವು. ನೋಡ್ರಿ, ಕುದಿಯುತ್ತಿರುವಂತಹ ಸಕ್ಕರೆ ಪಾಕದೊಳಗೆ ಪನ್ನೀರ್ ಲಡ್ಡುಗಳನ್ನು ಹಾಕಿದ್ವಿ. ನಿಮಗೆ ಗೊತ್ತಾಗತ್ತಿರಬೇಕು ಸೈಜಲ್ಲಿ ಎಷ್ಟು ದೊಡ್ಡ ಆಗ್ಯಾವಂಥೇಳಿ ರಸಗುಲ್ಲಗಳು.
ನೋಡಿರಿ, ನಮ್ಮದು ರಸಗುಲ್ಲ ಈಗ ಪೂರ್ತಿಯಾಗಿ ರೆಡಿ ಆಗೈತಿ. ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಂಡ್ಬಿಟ್ಟು ಆರಿಸ್ಬಿಡೋಣ ಒಲೆಯನ್ನು. ಇದನ್ನು ನಾವು ಫ್ರಿಜ್ಜಲ್ಲಿ ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಬರ್ತೈತಿ. ಈ ರೀತಿ ಪಾಕದೊಳಗೆ ಚಂದಗೆ ಕುದ್ದಾದ್ಮೇಲೆ ರೂಮ್ ಟೆಂಪ್ರೇಚರ್ ಒಳಗನೆ ಮೊದಲಿಗೆ ಪೂರ್ತಿಯಾಗಿ ಆರಿಸ್ಕೋಬೇಕು. ಅದಾದಮೇಲೆ ನೀವು ಬೇಕಿದ್ರೆ ಡೀಪ್ ಫ್ರಿಜ್ನಲ್ಲಿ ಅಥವಾ ಫ್ರಿಜ್ಜಿನಲ್ಲಿ ಇಟ್ಟು ಸ್ವಲ್ಪ ಕೂಲ್ ಮಾಡ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಹತ್ತಾವು. ಯಾವುದೇ ಕಾರಣಕ್ಕೂ ಬಿಸಿ ಇದ್ದಾಗ ರಸಗುಲ್ಲವನ್ನು ತಿನ್ನಬೇಡ್ರಿ, ಅಷ್ಟು ಟೇಸ್ಟ್ ಹತ್ತಲ್ಲ. ರೂಮ್ ಟೆಂಪ್ರೇಚರಲ್ಲಿನೇ ಮೊದಲಿಗೆ ಆರಿಸ್ಕೊಂಡು ಅದಾದಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನಾದರೂ ಫ್ರಿಜ್ಜಲ್ಲಿ ಇಟ್ಟು ತಿನ್ನಿರಿ, ಆವಾಗ ಟೇಸ್ಟ್ ಪೂರ್ತಿಯಾಗಿ ಬರ್ತೈತಿ. ನೋಡಿರಿ, ನನ್ನ ಬರ್ತಡೇ ಸ್ಪೆಷಲ್ ನನ್ನ ಫೇವ್ರೆಟ್ ರಸಗುಲ್ಲ ಪೂರ್ತಿಯಾಗಿ ರೆಡಿ ಆಗೈತಿ. ಇವರೇ ನೋಡ್ರಿ ಮಾಡಿದವರು, ರಸಗುಲ್ಲವನ್ನು ಮಾಡಿ ತಿನ್ಸ್ಲಕತ್ತವ್ರು ಇವರೇ. Birthday special my favourite sweet rasgulla ಆಯಿತು. ನೆಕ್ಸ್ಟ್ ಇದು ನನ್ನ ಫ್ರೆಂಡ್ ಗಿಫ್ಟಾಗಿ ಕಳಿಸಿರುವಂತಹ ನೆಕ್ಲೆಸ್, ಅದ್ರ ಜೊತೆಗೆ ಇಯರಿಂಗ್ಸ್. ಮೊದಲಿನ ವಿಡಿಯೋಸ್ಗಳಲ್ಲೂ ಕೂಡ ಈ ಥರದ ಸೆಟ್ಗಳ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೆ. ಇದು ಕೂಡ ಭಾಳ ಮಸ್ತ್ ಐತಿ ಸೆಟ್. ಸ್ಟೋನ್ಸ್ ಅದಾವೆ ಮತ್ತು ಕಲರ್ ಕಲರ್ದು ದೊಡ್ಡ ಸ್ಟೋನ್ಸ್ಗಳು ಕೂಡ ಬಂದವು. ಅದ್ರ ಜೊತೆಗೆ ವೈಟ್ ಸ್ಟೋನ್ಸ್ ಅದಾವೆ ಸಣ್ಣ ಸಣ್ಣದು. ನಂಗಂತೂ ಭಾಳ ಇಷ್ಟ ಆಯಿತು. ಅದ್ರ ಜೊತೆಗೆ ಇನ್ನೂ ಮೂರು ಜನ ಫ್ರೆಂಡ್ಸು ಡ್ರೆಸ್ ಕೂಡ ಕೊಡ್ಸ್ಯಾರ. ಒಂದು ಸೆಟ್ ಐತಿ, ಒಂದು ಲಾಂಗ್ ಫ್ರಾಕ್ ಐತಿ, ಒಂದು ಕುರ್ತಿ ಐತಿ. ಎಲ್ಲನೂ ಕೂಡ ಭಾಳ ಇಷ್ಟ ಆಯಿತು ಗಿಫ್ಟ್ ಕೊಡಿಸಿದ್ದು. ಸಂಜೆನ್ಯಾಗ ಬರ್ತ್ಡೇ ಪಾರ್ಟಿ ಅಂಥೇಳಿ ರೆಡಿಯಾಗಿ ಹೊಂಟೀವಿ. ನೆಕ್ಸ್ಟ್ ಪೂರ್ತಿ ವಿಡಿಯೋ ನಂದು ಬರ್ತ್ಡೇ ಪಾರ್ಟಿ ಬಗ್ಗೆ ಐತಿ. ಮುಂದಿನ ವಿಡಿಯೋದಲ್ಲಿ ಈ ಬರ್ತ್ಡೇ ಪಾರ್ಟಿಯನ್ನು ಎಲ್ಲಿ ಮಾಡಿದ್ವಿ ಮತ್ತು ಆ ಹಾಲ್ನ ಪೂರ್ತಿ ವಿಡಿಯೋವನ್ನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಮುಂದಿನ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, well, I don't wanna jinx it, baby, And twist myself at the spine. Don't wanna overthink it, baby. Let's just twist your body and mine. Baby, you give me ice and fire. Hmm. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, but I don't wanna jinx it, baby. Let's not get ahead of my time. Oh, but I don't wanna miss you, baby. So I stand up and speak my mind. Oh, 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 ooh, oh, oh. Baby, you give me ice and fire. You're chilling in the rain. You're some kind of butterfly. Baby, you give me midnight. You whip up my appetite. Don't leave me here high and dry. Baby, you give me ice and fire. You're channeling wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, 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 ooh, oh.
Baby, you give me ice and fire. You're giving me wind and rain. You're some kind of butterfly. Baby, you give me midnight. You whip up my appetite. Don't leave me here high and dry. Oh, well, I don't wanna jinx it, baby, and twist myself at the spine. Don't wanna overthink it, baby. It's just twist your body and mine. Baby, you give me ice and fire. You're giving me wind and rain.